ನಾವೇನು ಹೇಳೋಣ?
ವೀರಶೈವ ಲಿಂಗಾಯತ ಧರ್ಮದ ದುರುಪಯೋಗಕ್ಕೆ ಕೆಲವರು ಈ ಹಿಂದೆ ಪ್ರಯತ್ನಿಸಿದಾಗ ವೀರಶೈವ ಲಿಂಗಾಯತ ಒಂದೇ ಎಂಬ ನನ್ನ ಕೂಗಿಗೆ ಬೆಂಬಲವಾಗಿ ನಿಂತಿದ್ದೇ ಬಿ ಎಸ್ ಯಡಿಯೂರಪ್ಪ ಎಂದು ಹೇಳಿದ್ದ ಶಾಸಕ ಶಾಮನೂರು ಶಿವಶಂಕರಪ್ಪ ಈಗ ಮತ್ತೊಮ್ಮೆ ಪೋಸ್ಕೋ ಪ್ರಕರಣದ ಆರೋಪ ಹೊತ್ತಿರುವ ಬಿಎಸ್ವೈ ಬೆಂಬಲಕ್ಕೆ ನಿಂತಿದ್ದಾರೆ. ಪೋಕ್ಸೋ ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರ ಬಂಧನ ವಾರೆಂಟ್ ಕುರಿತ ಸುದ್ದಿಗಾರರೊಂದಿಗೆ ದಾವಣಗೆರೆಯಲ್ಲಿ ಮಾತನಾಡಿದ ಶಾಸಕ ಶಾಮನೂರು ಶಿವಶಂಕರಪ್ಪ, ಈ ಪ್ರಕರಣದಲ್ಲಿ ನಾನು ಏನೂ ಹೇಳೋದಿಲ್ಲ. ದಾರಿಯಲ್ಲಿ ಹೋಗೋರು ದೂರು ಕೊಟ್ಟ ತಕ್ಷಣ ಅರೆಸ್ಟ್ ಅಂದರೆ ಏನರ್ಥ? ಆ ಮಹಿಳೆ ಐವತ್ಮೂರು ಜನರ ವಿರುದ್ಧ ಇದೇ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಅವರನ್ನೆಲ್ಲ ಅರೆಸ್ಟ್ ಮಾಡಿದ್ದೀರಾ? ಹೀಗೆ ದೂರು ಕೊಟ್ಟರೆ ಬೆಲೆ ಇರ್ತದೆಯಾ? ಅದೆಲ್ಲ ಆರೋಪಗಳು ಸಾಬೀತಾದರೆ ಮಾತ್ರ ಕ್ರಮವಾಗಲಿ ಎಂದು ಅವರು ಇದೇ ಸಂದರ್ಭದಲ್ಲಿ ಹೇಳಿದರು.
ಏ ಸೈಲೆಂಟ್.
ಏನು
ಏನು ಯಾರು?
ಏನು ವಿಷಯಪ್ಪ?
ಅದೇ ಅದೇ ಕ್ಯಾಮ್ರಾ ರೆಡಿ ಮಾಡ್ಕೊತಾರೆ
ಡಯಾಲಿಸಿಸ್ ಡಯಾಲಿಸಿಸ್ ಬಗ್ಗೆನಾ?
ಸರ್. ಯಡಿಯೂರಪ್ಪ ಅವ್ರ ಮೇಲೆ ಅರೆಸ್ಟ್ ವಾರೆಂಟ್ ಆಗಿದೆ ಸರ್.
ಏನಪ್ಪ ನಾವೇನು ಹೇಳೋಣ ಅದಕ್ಕೆ? ಯಾವುದೋ ಒಬ್ರು ಹೆಣ್ಮಗಳು ಸುಮ್ಮನೆ ಬಂದು ಕಂಪ್ಲೇಂಟ್ ಕೊಟ್ಟಲಪ್ಪ ಅಂದ್ರೆ ಹಂಗೆ ಅರೆಸ್ಟ್ ಅಂದ್ರೆ ಏನು ಅರ್ಥ?
ಅದೇ ಇದು ರಾಜಕೀಯ ಪ್ರೇರಿತ ದ್ವೇಷದಿಂದ ಈ ತರ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್ ಬಿಜೆಪಿ ಅವರೆಲ್ಲ.
ಅಲ್ಲ ಅದಲ್ಲ ಅಲ್ಲ, ಪ್ರೂವ್ ಆದರೆ ಆದಮೇಲೆ ಪನಿಷ್ಮೆಂಟ್ ಕೊಟ್ಟರೆ ಲೆಕ್ಕಾಚಾರ. ಪನಿಷ್ಮೆಂಟ್ ಇಲ್ದಲೆ ಯಾರೋ ಒಬ್ರು ದಾರಿಗೆ ಹೋಗಿ ಬಂದು ಕಂಪ್ಲೇಂಟ್ ಮಾಡಲಿ ಹಂಗೆ ಅರೆಸ್ಟ್ ಆದ್ರೆ ಏನು ಅರ್ಥ? ತಪ್ಪಾಗದಲ್ವಾ? ನೀನು ನಿನ್ನ ನಿನ್ನ ಮೇಲೆ ಯಾರೋ ಒಬ್ರು ಏನಾರು ಹೇಳಿದ್ರೆ ಅಂತ
ಅದೆಲ್ಲ ಪ್ರೂವ್ ಆಗ್ಬೇಕು.
ಏನೋ ನಡೆದೈತೆ ಹಂಗೆ.
ಅಲ್ಲ ಸರ್, ಮೂರ್ ತಿಂಗಳ ಅವ್ರ ಮೇಲೆ ಕಂಪ್ಲೇಂಟ್ ಆಗಿ ಮೂರ್ ತಿಂಗಳಾದ್ಮೇಲೆ ಇವಾಗ ಅರೆಸ್ಟ್ ಮಾಡ್ತಿದ್ದಾರೆ.
ಆ ಹೆಣ್ಮಗಳು ಐವತ್ತೈದು ಜನ ಮೇಲೆ ಕಂಪ್ಲೇಂಟ್ ಹೇಳಿದಾಳೆ, ಅದಕ್ಕೇನು ಬೆಲೆ ಐತೆ ಮತ್ತೆ?
ಹಾ
ಸರಿ ಸರಿ ತಗ,
ಸರ್, ಇವಾಗ ದರ್ಶನ್ ಅರೆಸ್ಟ್ ಆಗಿದ್ದಾರೆ ಸರ್. ದರ್ಶನ್ ಅರೆಸ್ಟ್ ಆಗಿದ್ದಾರೆ, ಅದಕ್ಕೆ ವೀರಶೈವ ಮಹಾಸಭಾದಿಂದ ನಾವು ಖಂಡನೆ ಮಾಡಿದಿರಿ.
ನಮ್ಮದು ವಿರೋಧ ಐತೆ. ಯಾವ ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು.
ಹಾ
ದರ್ಶನ್ ಆಗಲಿ ಯಾರೇ ಆಗಿರಲಿ, ಸಾಯಂಗೆ ಹೊಡಿಬಾರ್ದಾಯಿತು,
ಬುದ್ಧಿ ಹೇಳಿ ಕಳಿಸ್ಬೇಕಾಯ್ತು ಸರ್ ಆ ಥರ. ಅದು ಬಿಟ್ಟು ಈ ಥರ ಹೊಡೆದಿರೋದು ಖಂಡ.
ತಪ್ಪು ಅಂತ. ಸರಿ ಸರಿ,
ನಿಮ್ಮ ವೀರಶೈವ ಮಹಾಸಭಾದಿಂದ ಏನೋ ಲೆಟರ್ ಬರ್ದಿದ್ರಂತಲ್ಲ ಸರ್ ಸರ್ಕಾರಕ್ಕೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತಂದು, ದರ್ಶನ್ ಮೇಲೆ ಕ್ರಮ ತಗೊಳ್ಳಿ, ದರ್ಶನ್ ಮೇಲೆ.
ಯಾರ ಮೇಲೆ ಬರೀ.